ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಇಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದ S D.M.C ಶಾಲೆಯ ಒಂದು ನೂರನೇ ವಸಂತ ಶತಮಾನದ ಅಂಗವಾಗಿ ಇವತ್ತಿನ ದಿನ ಅಂದ್ರೆ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಸ್ತವಾಡ ಗ್ರಾಮದ ಹಿರಿಯರು ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಭೂದಾನಿಗಳಾದ ಅಮೀರ್ ಬೇಗ್ ಇನಾಮ್ದಾರ್, ದಾದಾ ಬೇಗ್ ಇನಾಮ್ದಾರ್, ಯೂಸುಫ್ ಬೇಗ್ ಇನಾಮ್ದಾರ್ ಹಾಗೂ ಊರಿನ ಹಿರಿಯರು ಕಾಡಪ್ಪ ಮಗ್ದುಮ್, ದಯಾನಂದ್ ವಂಟಮೂರಿ, ಶ್ರೀ ಬಸವಪ್ರಭು ವಂಟಮೂರಿ, ಸಂಜು ಮಗ್ದುಮ್ ವಕೀಲರು, ಮಹಬೂಬ್ ಸಿಪಾಯಿ, ಬಸಯ್ಯ ಪೂಜೇರಿ, ಶಾಜಾನ್ ಬೇಗ್ ಇನಾಮ್ದಾರ್, ಯಾಂಗೀರ್ ಬೇಗ್ ಇನಾಮ್ದಾರ್, ಮಹಮ್ಮದ್ ಅಲಿ ಬಾಡ್ಕರ್, ಅಶೋಕ್ ಪಾಟೀಲ್, ಶಾಂತಿನಾಥ್ ಮಗ್ದುಮ್, ದಾವಲ್ ಬಾಡರ್, ಭೀಮಗೌಡ ಪಾಟೀಲ್, ಸಂಜು ಮಗ್ದುಮ್, ಶಿರಾಜ್ ಸನದಿ, ರಮೇಶ್ ಪಾಟೀಲ್, ಮನೋಹರ್ ಅತ್ತಿಗಿಡದ್, ಕೇದಾರಿ ಲಕ್ಕುಂಡಿ, ಸಮದ್ ಬೇಗ್ ಇನಾಮ್ದಾರ್, ಅಲ್ತಾಫ್ ಮಲ್ಲಾಪುರಿ ಹಾಗೂ ಶಾಲೆಯ ಎಲ್ಲ ಗುರುಗಳು ಈ ಸಭೆಯನ್ನ ಯಶಸ್ವಿಗೊಳಿಸಿದ್ರು. ಸುದ್ದಿಗಳಿಗಾಗಿ ಸಂಪರ್ಕಿಸಿ nine seven three one five four zero four double six.
ಇವತ್ತಿನ ದಿವಸ ಈ ಶತಮಾನೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ನಮ್ಮ ಎಲ್ಲ ಶಾಲಾ ಆಡಳಿತ ಮಂಡಳಿ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ವೃಂದದ ಪರವಾಗಿ, ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಪ್ರಥಮ ಪೂರ್ವಭಾವಿ ಸಭೆಯನ್ನು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಇದೇ ಒಂದು ಸಭಾಂಗಣದಲ್ಲಿ ಸೇರಿದ್ವಿ. ಆ ಸಂದರ್ಭದಲ್ಲಿ ಈ ಬಸ್ತವಾಡ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ S D.M.C ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಯುವ ಯುವ ಮಿತ್ರರು, ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು. ಆ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಮೂಡಿ ಬಂದವು. ಅದರ ಜೊತೆಗೆ ರೈತ ಸಂಘದ ಪ್ರತಿನಿಧಿಗಳು ಕೂಡ ಆ ಒಂದು ಪ್ರಥಮ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಬಹುತೇಕ ಆ ಒಂದು ಸಭೆಯಲ್ಲಿ ಶತಮಾನೋತ್ಸವ ಆಚರಣೆ ಬಗ್ಗೆ ಆಚರಿಸುವುದನ್ನು ನಿರ್ಣಯಿಸಿದರು. ಆದ್ರೆ ಯಾವುದೇ ರೀತಿಯ ಸಮಿತಿಗಳಾಗಲಿ, ನಂತರ ಆ ಒಂದು ಆಚ ಆಚರಣೆಯ ಸಮಿತಿ, ಶತಮಾನೋತ್ಸವ ಆಚರಣೆಯ ಸಮಿತಿ ಮಾಡಿಕೊಂಡು ನಂತರ ಕೆಲವೊಂದು ಕಾರ್ಯ ಹಂಚಿಕೆ ಆಗಲಿ ಅದ್ರ ಬಗ್ಗೆ ಮುಂದಿನ ಮೀಟಿಂಗ್ನಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದರು. ಆದರೆ ಒಂದು ನಿರ್ಣಯ ಏನಾಯ್ತಂದ್ರೆ ಶತಮಾನೋತ್ಸವ ಆಚರಿಸೋದು ಅದೊಂದು ನಿರ್ಣಯ ಆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ಹಣಕಾಸಿನ ವ್ಯವಸ್ಥೆ ಬಗ್ಗೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಅತಿಥಿಗಳನ್ನು ಹೇಳೋದಾಗಲಿ ಸ್ವಲ್ಪ ಸುದೀರ್ಘವಾಗಿ ಚರ್ಚೆ ಮಾಡಲಾಯ್ತು ಆ ಸಂದರ್ಭದೊಳಗೆ. ನಂತರ ಸಮಿತಿ ರಚನೆ ವಿಚಾರವಾಗಿ ಈ ಒಂದು ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳೋಣ ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದರು. ಆ ಪ್ರಕಾರ ಇವತ್ತು ಪೂರ್ವ ನಿಗದಿಯಂತೆ ಈ ಸಭೆಯನ್ನು ಕರೆಯಲಾಗಿದೆ. ದಯವಿಟ್ಟು ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅವರಿವರನ್ನದ ಎಲ್ಲ ಗುರು ಹಿರಿಯರನ್ನು, ಎಲ್ಲ ಯುವ ಮಿತ್ರರನ್ನು, ಸರ್ವರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ತಮ್ಮ ಒಂದು ಈ ಒಂದು ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಇದು ಕಾರ್ಯಕ್ರಮ ಅಂದಮೇಲೆ ಸಾಕಷ್ಟು ಕೆಲಸಗಳು ಅಲ್ಲಿ ಬರ್ತವೆ. ಮೊದಲನೇದಾಗಿ ಇದು ಭವ್ಯವಾದ ಕಾರ್ಯಕ್ರಮವಿರೋದ್ರಿಂದ ವೇದಿಕೆ ಬಹಳ ಒಂದು ಭವ್ಯವಾದ ವೇದಿಕೆಯನ್ನು ನಾವು ನಿರ್ಮಾಣ ಮಾಡಬೇಕಾಕೈತಿ. ಜೊತೆಗೆ ಬೇಸಿಗೆ ಸಂದರ್ಭದಲ್ಲಿ ಬರೋದ್ರಿಂದ ಕೇವಲ ವೇದಿಕೆಗೆ ಅಷ್ಟೇ ಸೀಮಿತ ಆಗದ ಬಹುತೇಕ ಸುಮಾರು ಜಾಗದಲ್ಲಿ ನಾವು ಪೆಂಡಾಲ್ ಬಿಡಬೇಕಾಗ್ತದೆ. ಇದೊಂದು ಅತ್ಯಂತ ಪ್ರಮುಖವಾದ ಖರ್ಚಿನ ಒಂದು ಭಾಗ. ಜೊತೆಗೆ ಊಟದ ವ್ಯವಸ್ಥೆ ನೀವು ಏನಾದರೂ ಇಟ್ಕೊಂಡ್ರೆ ಮಾಡ್ತಾ ಇರ್ತಕ್ಕಂಥ ಪ್ರಮುಖರನ್ನು ಈ ಸಂದರ್ಭದಲ್ಲಿ ನಾವು ಸತ್ಕರಿಸಬೇಕಾಗ್ತದೆ. ಅವ್ರಿಗಾಗಿನ ವಿಶೇಷ ನಾವು ಮೂಮೆಂಟ್ಸ್ ಆಗಲಿ, ಶಾಲುಗಳು, ಮಾಲೆ, ಇವು ಸ್ವಲ್ಪ ಇದೊಂದು ಜಾಸ್ತಿ ನಮ್ಮದು ಖರ್ಚು ಬರುವಂಥದ್ದೊಂದು ಭಾಗ. ನಂತರ ಕಾರ್ಡ ಕಾರ್ಡ್ಗಳನ್ನು ನಾವು ಶತಮಾನೋತ್ಸವ ಕಾರ್ಡನ್ನು ಮಾಡಬೇಕಾಗತ್ತೆ. ಅದು ಒಂದು ಕೂಡ ನಮಗೆ ಏನಾಕೈತೆ ಅಂದ್ರೆ ವ್ಯವಸ್ಥೆ. ನಂತರ ಹೆಬ್ಬಾಳ ರೀ, ಎಲಿಮನೋಳಿ, ಬೆಳವಿ.
ಸರ, ಇದು ಯಾವಾಗ ಇದು ಯಾವಾಗ ಬರ್ತೈತಿ ಗೊತ್ತ್ರಿ? ಇದ ಈಗ ನಾವೆಲ್ಲ ಖರ್ಚು ಹಾಕ್ತೇವ ಅಂದನ ಎಸ್ಟಿಮೇಟ್ ಮಾಡೋದ್ರಿ.
ಹ್ಞೂ
ಇದು ಯಾವಾಗ ನಾವು ಅವ್ರನ್ನ ಕರ್ಯಾಕ ಹೋಗ್ತೇವಲ್ಲ ಅಂತ ಹೇಳಿದಾಗ
ಹ್ಞೂ ಹಾಂ
ಆ ಟೈಮ್ ನಡಿಬೇಕ.
ಚಂದ ಐತ್ರಿ. ಈ ಹೇಳಿದಾಗ ಆಗಂಗಿಲ್ರಿ ಅದು. ಈಗ ಏನ್
ಈಗ ನಮ್ ಖರ್ಚು ಬಜೆಟ್
ಹಾಂ
ಸಮಿತಿ ಎಲ್ಲ ಇರ್ತಾವ್ರಿ.
ನೋಡ್ಕೊಡೋದ್ರಿ, ಮೈನಸ್ ಖರ್ಚು ಟೈಮ್ದಾಗ ಅಂತ
ಹಾ,
ಹಾಂ ಅವಾಗ
ಪಾಂಚ್ ಕೊಡ್ಬೋದು.
ಯಾವಾಗ ಇಲ್ಲಿ ನಮ್ಮ ಯಾರು ಅಂತ ಇದ್ರೊಳಗೆ ಒಂದು ತಗೋಬಹುದು.
ನಡೀತೈತಿ, ಅವಾಗ ಇದು ಮಾಡಿದ್ರೆ ನಡೀತೈತೆ. ಹ್ಞೂ
ಹಾ,
ಅಡ್ವಾನ್ಸ್ ಅಡ್ವಾನ್ಸ್
ಹ್ಞೂ ಅದಕ್ಕೆ
ಅಡ್ವಾನ್ಸ್ ಕೊಡೋದು.
ಮುಂಚೆ ಹೋಗ್ತಾವಲ್ಲ.
ಮೊನ್ನೆ ಪ್ರಥಮ ಮೀಟಿಂಗ್ದಲ್ಲಿ ಏನು ಮಾಡಿದ್ರು ಅಂದ್ರೆ ಮಣಿಗೆ ಏನೋ ಮಣಿ ಲೆಕ್ಕ ಹೇಳಿದ್ರು. ಮಣಿ ಲೆಕ್ಕ ಹೇಳಿ ಮಣಿಗೆ ಇಂತಿಷ್ಟು ಹಾಕಿದ್ರೆ ಇಂತಿಷ್ಟು ಆಕೈತಿ. ಒಂದು ಐದುನೂರು ಮಣಿ ಅಂದ್ರೆ ಒಂದು ಐದುನೂರು ರೂಪಾಯಿ, ಐದು ಐದು ಇಪ್ಪತ್ತೈದು ಹಿಂಗೆ.
ಈಗ ಎಕ್ಸಾಂಪಲ್ ನೀನ ಸಮಿತಿ ಅಧ್ಯಕ್ಷ ತಿಳ್ಕೊ.
ತಿಳ್ಕೊ, ನಿನ್ ಡೈರೆಕ್ಷನ್ ನಿನ್ ಕಡೆ ಏನ್ ಬರ್ತೈತಿ ಒಂದ್ ಹಂತದ ನಿನ್ನ ಒಬ್ಬ ಮಾಡಕ್ ಬರುದಿಲ್ಲ. ಇದ್ರ ಹಿಂದ ಭಾಳ ಡಿಪಾರ್ಟ್ಮೆಂಟ್ ಅದಾವ. ಈಗ ಹೇಳಿದ್ರು ಪೆಂಡಾಲ್ದಾವ್ ಬೇರೆ, ನೀರಾವರಿ ಬೇರೆ, ಆ, ನಿ- ಆಹಾರ ಬೇರೆ, ಎಲ್ಲ ಡಿಪಾರ್ಟ್ಮೆಂಟ್ ಬರ್ತಾವ ಇಲ್ಲಿ.
ಇಲಾಖೆ.
ಅವು ಅವು ನಂತರ ಮಾಡಿದ್ರೆ ನಡೀತೈತಿ ನಮಗೆ.
ಡಿಪಾರ್ಟ್ಮೆಂಟ್ ಬರ್ತಾವ.
ಇದು ಮೊದಲು ಇದು ಏನು ರೆಡಿ ಆಗ್ತದ ಫೈನಾನ್ಸ ಅದು.
ಅದಕ್ಕ ಒಮ್ಮೆ ಒಮ್ಮೆ ಆಗಂಗಿಲ್ಲ.
ಫಂಕ್ಷನ್ ಮಾಡಬೇಕು ಮಾಡ್ಬಾರ್ದು, ನಿಮ್ಮ ಒಳಗಿನ ಮನಸ್ಸಲ್ಲೇ ಹೇಳ್ರಿ. ಎಲ್ಲಾರ್ದು ಒಪ್ಪಿಗೆ ಇತ್ತಂದ್ರೆ ಮೊದಲು ಮಾಡೋಣ, ಆ ನಂತರ ಈ ಸಮಿತಿ ಆದ ಇದ ನಂತರ ಮಾಡೋಣ. ಎಲ್ಲಾರ್ದು ಒಪ್ಪಿಗೆ ಐತಿ? ನಿಮ್ಮದು ಒಬ್ಬರಿಗೆ ಅಲ್ಲ, ನಿಮ್ ನಿಮ್ಮ ಜೋಡ ಇನ್ನು ಹತ್ತು ಮಂದಿ ನಿಮ್ ಗೆಳೆಯರು ಇರ್ತಾರೆ, ನಿಮ್ ದೋಸ್ತುಗಳು ಇರ್ತಾರೆ, ಅವ್ರಿಗೆ ಎಲ್ಲಾರು ಹೇಳ್ಬೇಕು. ಯಾಕಂದ್ರೆ ಅವ್ರು ಬಂದಿಲ್ಲ, ನಾ ಬಂದಿಲ್ಲ, ಏನ.
Bureau report, F nine News, Hukkeri.